ನಮಸ್ಕಾರ ಎಲ್ರಿಗೂ. ಇವತ್ತು ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ತರುಣ್ ಮತ್ತೆ ಸೋನಲ್ ಅವರ ಮದುವೆ ರಿಸೆಪ್ಷನ್. ಆ ಭಗವಂತ ಇಬ್ಬರಿಗೂ ಸಾಕಷ್ಟು ಸಂತೋಷ ಕಲ್ಪಿಸ್ಲಿ ಅಂತ ನಾನು ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಹಾಗೂ ಪದ್ಮಶ್ರೀ ಜೊತೆ ಡಾಕ್ಟರ್ ಭಾರತಿ ವಿಷ್ಣುವರ್ಧನ್ ನಮ್ಮ ಕುಟುಂಬದ ಪರವಾಗಿ ಹಾರೈಸೋಕೆ ಬಂದಿದ್ದೇನೆ. ತಮ್ಮೆಲ್ಲರ ಹಾರೈಕೆ ಅವರ ಮೇಲೆ ಇರಲಿ ಅಂತ ನಾನು ತಮ್ಮಲ್ಲಿ ಕೇಳ್ಕೊತೀನಿ. ನಮಸ್ಕಾರ ಎಲ್ರಿಗೂ. ಇವತ್ತು ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ತರುಣ್ ಮತ್ತೆ ಸೋನಲ್ ಅವರ ಮದುವೆ ರಿಸೆಪ್ಷನ್. ಆ ಭಗವಂತ ಇಬ್ಬರಿಗೂ ಸಾಕಷ್ಟು ಸಂತೋಷ ಕಲ್ಪಿಸ್ಲಿ ಅಂತ ನಾನು ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಹಾಗೂ ಪದ್ಮಶ್ರೀ ಜೊತೆ ಡಾಕ್ಟರ್ ಭಾರತಿ ವಿಷ್ಣುವರ್ಧನ್ ನಮ್ಮ ಕುಟುಂಬದ ಪರವಾಗಿ ಹಾರೈಸೋಕೆ ಬಂದಿದ್ದೇನೆ. ತಮ್ಮೆಲ್ಲರ ಹಾರೈಕೆ ಅವರ ಮೇಲೆ ಇರಲಿ ಅಂತ ನಾನು ತಮ್ಮಲ್ಲಿ ಕೇಳ್ಕೊತೀನಿ.
ಎಸ್, ಬಹಳ ಖುಷಿ ಆಗ್ತದೆ. And I wish him a great, ಇದು ಇನ್ನೊಂದು ಲೈಫ್ ಪಾರ್ಟ್ನರ್ ಬರ್ತಾರೆ ಅಂತ ಒಂದು ಸಿಚುವೇಶನ್. ಒಂದು ಹದಿನಾಲ್ಕು ವರ್ಷ ಆಗಿದೆ. ಇನ್ನು ಮುಂದೆ ಓಕೆ ಕೇಳಿಸ್ತದೆ. ಓಕೆ, ಆ್ಯಂಡ್ ನಾನು ಮಾಲಿನಿ ಅಮ್ಮನ ಜೊತೆ ನಾನು ಒಂದು ಹೊಸ ಸೀರಿಯಲ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಅವ್ರಿಗೆ ಭಾಳ ಆಸೆ ಇತ್ತು. ಒಂದು ಇಪ್ಪತ್ತೆರಡು ವರ್ಷ ಆದಮೇಲೆ ಈ ಒಂದು ಮದುವೆ ನಡೀತಾ ಇದೆ. ಆ್ಯಂಡ್ ಅವ್ರ ಮುಖದಲ್ಲಿ ಆ ಖುಷಿ ನೋಡೋಕ್ಕೆ ಭಾಳ ಖುಷಿ ಆಯಿತು. ಆ್ಯಂಡ್ ನಿನ್ನೆ ತರುಣ್ ನೋಡಿದಾಗ he was so happy and I wish him a great married life. Congratulation.
Sir, ನಿಮ್ಮ ಫ್ಯಾಮಿಲಿ ಮತ್ತೆ ಅವರ ಫ್ಯಾಮಿಲಿ ಬಗ್ಗೆ ಹೇಳೋದಾದ್ರೆ?
ಹಾಂ, ಎಸ್, ನಮ್ಮ ಫ್ಯಾಮಿಲಿ ಬಗ್ಗೆ ಹೇಳಬೇಕು. ಆ್ಯಂಡ್ ಅವ್ರ ಫ್ಯಾಮಿಲಿ ಆ್ಯಂಡ್ ತಾತ ಮತ್ತು ಸುಧೀರ್ ಅಂಕಲ್ಲು ಇಬ್ರು ಭಾಳ ಸಿನಿಮಾಗಳು ಒಟ್ಟಿಗೆ ಮಾಡಿದ್ದಾರೆ. ಆ್ಯಂಡ್ ಅದಕ್ಕಿಂತ ಹೆಚ್ಚಾಗಿ ಮಾಲಿನಿ ಅಮ್ಮನ ಜೊತೆ ಥಿಯೇಟ್ರಲ್ಲಿ ತುಂಬ ನಾಟಕಗಳು ಮಾಡ್ತಾಯಿದ್ರು. ಆ್ಯಂಡ್ ಅವರ ಒಂದು ಏನು ಅವರ ಜರ್ನಿ ಅಂದರೆ ನಾಟಕಗಳಲ್ಲಿ ಇವರು ಡಾನ್ಸ್ ಮಾಡ್ತಾ ಇದ್ದಿದ್ದು ಆ್ಯಂಡ್ ಅವ್ರ ಸೀನ್ಗಳನ್ನ ಭಾಳ ಚೆನ್ನಾಗಿ ಹೇಳ್ತಾ ಇದ್ರು. ಆ್ಯಂಡ್ ಅದು ಕೇಳಿದಾಗ ಆ್ಯಕ್ಚುಲಿ ನಾನು ತಾತನ ಬಗ್ಗೆ ನಾನು ಬೇರೆಯವರಿಂದನೇ ತಿಳ್ಕೊಂಡಿದ್ದೀನಿ, ಬಟ್ ಮಾಲಿನಿ ಅಮ್ಮನ ಹತ್ರ ಕೇಳಿದಾಗ ಇನ್ನೂ ಹತ್ತಿರವಾಗಿ ಅವರ ಎಕ್ಸ್ಪೀರಿಯನ್ಸ್ ಆಗಿರೋದನ್ನ ಕೇಳ್ಕೊಂಡೆ. ಭಾಳ ಖುಷಿ ಆಗ್ತದೆ. Yes, thank you. Yes, ಭಾಳ ಖುಷಿ ಆಗ್ತದೆ. And I wish him a great, ಇದು ಇನ್ನೊಂದು ಲೈಫ್ ಪಾರ್ಟ್ನರ್ ಬರ್ತಾರೆ ಅಂತ ಒಂದು ಸಿಚುವೇಶನ್. ಒಂದು ಹದಿನಾಲ್ಕು ವರ್ಷ ಆಗಿದೆ. ಇನ್ನು ಮುಂದೆ ಓಕೆ ಕೇಳಿಸ್ತದೆ. ಓಕೆ, ಆ್ಯಂಡ್ ನಾನು ಮಾಲಿನಿ ಅಮ್ಮನ ಜೊತೆ ನಾನು ಒಂದು ಹೊಸ ಸೀರಿಯಲ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಅವ್ರಿಗೆ ಭಾಳ ಆಸೆ ಇತ್ತು. ಒಂದು ಇಪ್ಪತ್ತೆರಡು ವರ್ಷ ಆದಮೇಲೆ ಈ ಒಂದು ಮದುವೆ ನಡೀತಾ ಇದೆ. ಆ್ಯಂಡ್ ಅವ್ರ ಮುಖದಲ್ಲಿ ಆ ಖುಷಿ ನೋಡೋಕ್ಕೆ ಭಾಳ ಖುಷಿ ಆಯಿತು. ಆ್ಯಂಡ್ ನಿನ್ನೆ ತರುಣ್ ನೋಡಿದಾಗ he was so happy and I wish him a great married life. Congratulation.
Sir, ನಿಮ್ಮ ಫ್ಯಾಮಿಲಿ ಮತ್ತೆ ಅವರ ಫ್ಯಾಮಿಲಿ ಬಗ್ಗೆ
ಎಸ್, ನಮ್ಮ ಫ್ಯಾಮಿಲಿ ಬಗ್ಗೆ ಹೇಳಬೇಕು ಆ್ಯಂಡ್ ಅವ್ರ ಫ್ಯಾಮಿಲಿ ಆ್ಯಂಡ್ ತಾತ ಮತ್ತು ಸುಧೀರ್ ಅಂಕಲು ಇಬ್ಬರೂ ಭಾಳ ಸಿನಿಮಾಗಳು ಒಟ್ಟಿಗೆ ಮಾಡಿದ್ದಾರೆ. ಆ್ಯಂಡ್ ಅದಕ್ಕಿಂತ ಹೆಚ್ಚಾಗಿ ಮಾಲಿನಿ ಅಮ್ಮನ ಜೊತೆ ಥಿಯೇಟ್ರಲ್ಲಿ ತುಂಬ ನಾಟಕಗಳು ಮಾಡ್ತಾಯಿದ್ರು. ಆ್ಯಂಡ್ ಅವರ ಒಂದು ಏನು ಆ, ಅವರ ಜರ್ನಿ ಅಂದರೆ ನಾಟಕಗಳಲ್ಲಿ ಇವರು ಡಾನ್ಸ್ ಮಾಡ್ತಾ ಇದ್ದಿದ್ದು ಆ್ಯಂಡ್ ಅವ್ರ ಸೀನ್ಗಳನ್ನು ಭಾಳ ಚೆನ್ನಾಗಿ ಹೇಳ್ತಾ ಇದ್ರು. ಆ್ಯಂಡ್ ಅದು ಕೇಳಿದಾಗ ಆ್ಯಕ್ಚುಲಿ ನಾನು ತಾತನ ಬಗ್ಗೆ ನಾನು ಬೇರೆಯವರಿಂದನೇ ತಿಳ್ಕೊಂಡಿದ್ದೀನಿ, ಬಟ್ ಮಾಲಿನಿ ಅಮ್ಮನ ಹತ್ರ ಕೇಳಿದಾಗ ಇನ್ನೂ ಹತ್ತಿರವಾಗಿ ಅವರ ಎಕ್ಸ್ಪೀರಿಯನ್ಸ್ ಆಗಿರೋದನ್ನ ಕೇಳ್ಕೊಂಡೆ. ಭಾಳ ಖುಷಿ ಆಗ್ತದೆ. Yes, thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee kannada news ನೋಡಿ ಆನಂದಿಸಿ.